ಅದೊಂದು ಪುಟ್ಟಹಳ್ಳಿ ಆ ಪುಟ್ಟಹಳ್ಳಿಯಲ್ಲಿ ಒಂದು ಚಿಕ್ಕ ಗುಡಿಸಲು ಅದರಲ್ಲಿ ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಮಗನ ಜೊತೆ ವಾಸವಾಗಿದ್ದ ತುಂಬಾನೇ ಚಿಕ್ಕದಾದ ಚೊಕ್ಕದಾದ ಸಂಸಾರ ಅದು ಆ ವ್ಯಕ್ತಿಗೆ ಅರ್ಧ ಎಕರೆ ಜಮೀನು ಕೂಡ ಇತ್ತು ಅದರಲ್ಲೇ ಹಣ್ಣು ಹಂಪಲುಗಳನ್ನು ಬೆಳೆಸುತ್ತಾ ಜೀವನ ಸಾಗಿಸುತ್ತಿದ್ದ ಆ ವ್ಯಕ್ತಿ ಒಂದು ಕುದುರೆಯನ್ನು ಕೂಡ ಸಾಕ್ಕೊಂಡಿದ್ದ ಆ ಕುದುರೆಗೆ ಆ ವ್ಯಕ್ತಿ ಮತ್ತು ಅವನ ಹೆಂಡತಿ ಅವನ ಮಗ ಮೂರು ಜನ ಕಂಡರೆ ತುಂಬಾನೇ ಪ್ರೀತಿ ಅವರಿಗೂ ಕೂಡ ಆ ಕುದುರೆಯ ಮೇಲೆ ಎಲ್ಲಿಲ್ಲದ ಪಂಚಪ್ರಾಣ ಹೀಗೆ ಚಿಕ್ಕದಾದ ಸಂಸಾರ ಆ ಕುದುರೆಯ ಜೊತೆ ಸಾಕ್ತಾ ಇತ್ತು ಒಂದು ದಿನ ಆ ಹುಡುಗ ಕುದುರೆಯ ಜೊತೆ ಪಕ್ಕದ ಕಾಡಿನಲ್ಲಿ ಹೋಗ್ತಾನೆ ಕುದುರೆ ಸ್ವಲ್ಪ ದೂರ ಹೋಗುತ್ತೆ ಆ ಹುಡುಗ ಪ್ರಾಣಿ ಪಕ್ಷಿಗಳನ್ನು ನೋಡ್ತಾ ಮೈಮರಿತಾನೆ ಇತ್ತ ಕುದುರೆಯು ಕೂಡ ಮೈಮರೆತು ಕಾಡಿನೊಳಗಡೆಗೆ ಪ್ರವೇಶ ಮಾಡುತ್ತೆ ಸ್ವಲ್ಪ ಸಮಯ ಕಳೆದ ನಂತರ ಆ ಹುಡುಗನಿಗೆ ಕುದುರೆ ನೆನಪಾಗುತ್ತೆ ಆ ಕಡೆ ಈ ಕಡೆ ಎಲ್ಲಾ ಕಡೆಯೂ ಗಾಬರಿಯಿಂದ ನೋಡ್ತಾನೆ ಕುದುರೆ ಎಲ್ಲೂ ಕಾಣಿಸೋದಿಲ್ಲ ಹುಡುಗ ತಕ್ಷಣವೇ ತನ್ನ ಮನೆ ಕಡೆಗೆ ಓಡೋಡಿ ಬಂದು ತಂದೆಗೆ ವಿಷಯವನ್ನು ತಿಳಿಸುತ್ತಾನೆ ತಂದೆ ಸ್ವಲ್ಪವೂ ದುಃಖ ಪಡದೆ ನಗುನಗುತ್ತಲೇ ಆ ಹುಡುಗನಿಗೆ ಏನು ಹೇಳ್ತಾರೆ ಗೊತ್ತಾ ಪರವಾಗಿಲ್ಲ ಮಗು ಆಗೋದೆಲ್ಲ ಒಳ್ಳೆಯದಕ್ಕೆ ನೀನು ನಿಶ್ಚಿಂತೆಯಿಂದ ಇರು ಅಂತಾನೆ ಗ್ರಾಮದ ಜನರೆಲ್ಲರಿಗೂ ಈ ವಿಷಯ ಗೊತ್ತಾಗಿ ಆ ವ್ಯಕ್ತಿಯ ಮನೆ ಕಡೆಗೆ ಬಂದು ಕುದುರೆ ಎಲ್ಲಿ ಹೋಯಿತು ಅಂತ ಕೇಳ್ತಾರೆ ವ್ಯಕ್ತಿ ಏನು ಹೇಳ್ತಾನೆ ಅಂದ್ರೆ ನಡೆದ ವಿಷಯವನ್ನೆಲ್ಲ ಹೇಳ್ತಾನೆ ಗ್ರಾಮದ ಜನರೆಲ್ಲರೂ ಬೇಜಾರು ಮಾಡ್ಕೋತಾರೆ ನಿನಗೆ ಆ ಕುದುರೆ ಅಂದ್ರೆ ಪಂಚಪ್ರಾಣ ಇತ್ತು ಅಲ್ವಾ ಆ ಕುದುರೆಗೂ ಕೂಡ ನಿನ್ನ ಮೇಲೆ ತುಂಬಾನೇ ಪ್ರೀತಿ ಎಲ್ಲೇ ಹೋದ್ರೂ ಕೂಡ ಅದು ನಿನ್ನ ಬಳಿಗೆ ಬರ್ತಾನೆ ಇತ್ತು ಆದರೆ ಎರಡು ದಿನ ಕಳೆದರೂ ಆ ಕುದುರೆ ಬಂದಿಲ್ಲ ಅಂದ್ರೆ ಎಲ್ಲಿ ಹೋಯಿತೋ ಏನೋ ಅಥವಾ ಕಾಡಿನಲ್ಲಿ ಯಾವುದೋ ಪ್ರಾಣಿಗಳ ಜೊತೆ ಬೆರೆತುಕೊಂಡು ಹೋಯಿತೋ ಏನೋ ಅಂತ ಗ್ರಾಮದ ಎಲ್ಲಾ ಜನರು ಕೂಡ ಆ ವ್ಯಕ್ತಿಗೆ ಹೇಳಿದಾಗ ವ್ಯಕ್ತಿಯ ಬಾಯಲ್ಲಿ ಬರುವ ಒಂದೇ ಒಂದು ಮಾತು ಯಾವುದು ಅಂದ್ರೆ ಪರವಾಗಿಲ್ಲ ಬಿಡಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರೆ ಆ ವ್ಯಕ್ತಿಯ ಮಾತನ್ನು ಕೇಳಿದ ಗ್ರಾಮಸ್ಥರು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ ಸ್ವಲ್ಪ ದಿನ ಕಳೆಯುತ್ತೆ ಒಂದು ದಿನ ಬೆಳಿಗ್ಗೆ ಏನಾಗುತ್ತೆ ಅಂದ್ರೆ ಆ ವ್ಯಕ್ತಿ ಮನೆ ಬಾಗಿಲನ್ನು ತೆರೆದು ನೋಡಿದರೆ ಅಲ್ಲಿ ಐದು ಕುದುರೆಗಳು ಬಂದು ನಿಂತಿರುತ್ತೆ ಆ ಐದು ಕುದುರೆಗಳಲ್ಲಿ ಒಂದು ಕುದುರೆ ಅವನದ್ದಾಗಿತ್ತು ಈ ವಿಷಯ ಎಲ್ಲ ಕೇಳಿದ ತಕ್ಷಣ ಗ್ರಾಮಸ್ಥರು ಓಡೋಡಿ ಬರ್ತಾರೆ ನೋಡಿದರೆ ಅಲ್ಲಿ ಸುಂದರವಾದ ಐದು ಕುದುರೆಗಳು ಗ್ರಾಮದ ಜನರೆಲ್ಲರೂ ಆ ವ್ಯಕ್ತಿಗೆ ಹೇಳ್ತಾರೆ ನೋಡು ಈ ಕುದುರೆ ಇಂತಹದ್ದೇ ಐದು ಕುದುರೆಗಳನ್ನು ತಗೊಂಡು ಬಂದಿದೆ ನೀನು ಇನ್ನು ಸಂತೋಷವಾಗಿ ಇರಬಹುದು ಈ ಕುದುರೆಗಳನ್ನು ಉಪಯೋಗಿಸಿಕೊಂಡು ನಿನ್ನ ಜೀವನವು ಕೂಡ ಸುಂದರವಾಗಿಸಿಕೊಳ್ಳಬಹುದು ಅಂತಾರೆ ಅದಕ್ಕೆ ಆ ವ್ಯಕ್ತಿ ನೋಡಿದ್ರ ನಾನು ಹೇಳಿದ್ನಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ ಆಗುತ್ತೆ ಅಂತ ನೋಡಿ ಹೀಗೆ ಆಯ್ತಲ್ವಾ ಅಂತ ಹೇಳ್ತಾನೆ ಕೆಲವು ದಿನಗಳ ನಂತರ ಆ ಐದು ಕುದುರೆಗಳ ಜೊತೆ ಆ ವ್ಯಕ್ತಿ ಮತ್ತು ಪುಟ್ಟ ಬಾಲಕ ಅದರ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಾ ಇರ್ತಾರೆ ಅಲ್ಲೇ ಹಳ್ಳಿಯಲ್ಲಿ ಸವಾರಿ ಮಾಡ್ತಾ ಇರುವಾಗ ಆ ಪುಟ್ಟ ಬಾಲಕ ಕುದುರೆಯ ಮೇಲಿಂದ ಆಕಸ್ಮಿಕವಾಗಿ ಬಿದ್ದು ಜೋರಾಗಿ ಪೆಟ್ಟು ಬಿದ್ದ ಕಾರಣ ಆ ಹುಡುಗನು ಕಾಲು ಕಳೆದುಕೊಳ್ಳುತ್ತಾನೆ ಇದನ್ನ ಕಣ್ಣಾರೆ ಕಂಡ ಗ್ರಾಮಸ್ಥರು ಅಯ್ಯೋ ನಿನ್ನ ಜೀವನದಲ್ಲಿ ಹೀಗಾಗಬಾರದಾಗಿತ್ತಲ್ಲಪ್ಪ ನಿನ್ನ ಮಗನಿಗೆ ಇಂತಹ ನೋವು ಆ ದೇವರು ಕೊಡಬಾರದಿತ್ತು ಇನ್ನು ನಿನ್ನ ಮಗ ಯಾವತ್ತೂ ನಡೆಯುವುದಕ್ಕೆ ಆಗಲ್ಲ ಅಂತ ಗೊತ್ತಾದಾಗ ತುಂಬಾನೇ ದುಃಖ ಆಗ್ತಾ ಇದೆಯಲ್ಲಪ್ಪ ಅಂತಾರೆ ಅದಕ್ಕೆ ಆ ವ್ಯಕ್ತಿಯ ಬಾಯಿಂದ ಬಂದ ಉತ್ತರ ಪರವಾಗಿಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ನತ್ತಾನೆ ಆ ವ್ಯಕ್ತಿಯ ಮಾತನ್ನು ಕೇಳಿಸಿಕೊಂಡ ಗ್ರಾಮಸ್ಥರು ಇವನಿಗೆ ಏನಾದರೂ ಹುಚ್ಚುಗಿಚ್ಚು ಹಿಡಿದಿದೆಯೋ ಏನೋ ಪ್ರತಿಯೊಂದಕ್ಕೂ ಆಗೋದಿದೆಲ್ಲ ಒಳ್ಳೆಯದಕ್ಕೆ ಆಗ್ತಾ ಇದೆ ಅಂತ ಹೇಳ್ತಾನಲ್ಲ ಅಂತ ಅಲ್ಲಿಂದ ಹೊರಟು ಹೋಗ್ತಾರೆ ಕೆಲವೇ ಕೆಲವು ದಿನಗಳ ನಂತರ ಆ ರಾಜ್ಯದಲ್ಲಿ ಯುದ್ಧ ಘೋಷಣೆ ಆಗುತ್ತೆ ರಾಜ ಸೈನಿಕರ ಜೊತೆ ಆ ಗ್ರಾಮಕ್ಕೆ ಬಂದು ನನಗೆ ಸೈನಿಕರ ಕೊರತೆ ಇದೆ ಯುದ್ಧದಲ್ಲಿ ನಾನು ಗೆಲ್ಲಲೇಬೇಕು ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನು ನಾನು ಯುದ್ಧಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ರಾಜ್ಯ ಉಳಿಬೇಕಾಗಿದೆ ಅದಕ್ಕೋಸ್ಕರನೇ ನಾನು ಈ ಮಹತ್ವದ ನಿರ್ಧಾರ ಕೈಗೊಂಡಿದ್ದೇನೆ ಅಂತ ಹೇಳಿ ಅಲ್ಲಿಂದ ರಾಜ ಹೊರಟು ಹೋಗ್ತಾನೆ ಸೈನಿಕರು ಒಬ್ಬೊಬ್ಬರು ಒಬ್ಬರನ್ನ ಆಯ್ಕೆ ಮಾಡಲು ಶುರು ಮಾಡ್ತಾರೆ ಆ ವ್ಯಕ್ತಿಯ ಮಗನನ್ನ ನೋಡಿ ಇವನ ಕೈಯಲ್ಲಿ ಏನೂ ಆಗಲ್ಲ ಇವನಿಗೆ ಮೊದಲೇ ಕಾಲು ನೋವು ಇಂಥವನನ್ನ ಕರ್ಕೊಂಡು ಹೋಗಿ ಯುದ್ಧದಲ್ಲಿ ಗೆಲ್ಲೋಕೆ ಆಗುತ್ತಾ ಅಂತ ಆ ವ್ಯಕ್ತಿಯ ಮಗನನ್ನು ಬಿಟ್ಟು ಉಳಿದ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ ಆ ಗ್ರಾಮದ ಜನರೆಲ್ಲರೂ ಆ ವ್ಯಕ್ತಿಯ ಕಡೆಗೆ ಬಂದು ಕಣ್ಣೀರು ಹಾಕ್ತಾ ಹೇಳ್ತಾರೆ ನಮ್ಮ ಮಕ್ಕಳನ್ನ ರಾಜ ಯುದ್ಧಕ್ಕೆ ಕರ್ಕೊಂಡು ಹೋಗಿದ್ದಾನೆ ಅಲ್ಲಿಂದ ನಮ್ಮ ಮಕ್ಕಳು ವಾಪಸ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ ಆದರೆ ನೀನು ಮಾತ್ರ ಇರುವಷ್ಟು ದಿನ ನಿನ್ನ ಮಗನ ಜೊತೆ ಇರಬಹುದು ಸಂತೋಷದಿಂದ ಅವನ ಜೊತೆ ಜೀವನ ಸಾಗಿಸಬಹುದು ನೀನು ಅವತ್ತು ಹೇಳಿದ ಮಾತು ಖಂಡಿತವಾಗಲೂ ಇವತ್ತು ಕೂಡ ನಿಜ ಆಗಿದೆ ಅದಕ್ಕೆ ಆ ವ್ಯಕ್ತಿ ಆಗೋದೆಲ್ಲ ಒಳ್ಳೆಯದಕ್ಕೆ ಏನೂ ಆಗೋಲ್ಲ ನಮ್ಮ ಜೀವನದಲ್ಲಿ ಏನಾಗುತ್ತೋ ಅದು ಕೆಟ್ಟದಾಗಲಿ ಅಥವಾ ಒಳ್ಳೆಯದಾಗಲಿ ನಮಗೆ ನೋವು ತರುವ ವಿಷಯ ಆಗಲಿ ಅಥವಾ ಸಂತೋಷ ತರುವ ವಿಷಯ ಆಗಲಿ ಎಲ್ಲವನ್ನೂ ನಾವು ಸ್ವೀಕರಿಸಿಕೊಂಡು ಜೀವನದಲ್ಲಿ ನಮಗೆ ಏನೇ ಆದರೂ ಅದು ನಮ್ಮ ಮುಂದಿನ ಒಳ್ಳೆಯದಕ್ಕೆ ಅನ್ನೋದನ್ನ ಮರಿಬೇಡಿ ಅಂತ ಹೇಳ್ತಾನೆ ಸ್ನೇಹಿತರೆ ಕಥೆ ತುಂಬಾ ಚಿಕ್ಕದಾದರೂ ಕೂಡ ಅದರಲ್ಲಿರುವ ಸಂದೇಶ ತುಂಬಾನೇ ದೊಡ್ಡದು ನಮ್ಮ ಜೀವನದಲ್ಲಿ ನಮಗೆ ಅದಿಲ್ಲ ಇದಿಲ್ಲ ನಮ್ಮ ಜೀವನದಲ್ಲಿ ನಾವು ಸೋತು ಹೋದೆವು ನಮಗೆ ಅವರು ಮೋಸ ಮಾಡಿದ್ರು ನಮಗೆ ಇವರು ಮೋಸ ಮಾಡಿ ಹೋದ್ರು ಅಂತ ನಮ್ಮ ಜೀವನದ ಬಗ್ಗೆ ನಾವು ನಕಾರಾತ್ಮಕ ಆಲೋಚನೆ ಮಾಡ್ತಾ ಕಳೆದು ಹೋಗ್ತೀವಿ ಅಂತಹ ತಪ್ಪುಗಳನ್ನು ಮಾಡಬಾರದು ನಮ್ಮ ಜೀವನದಲ್ಲಿ ಏನೇ ಆದರೂ ಅದು ನಮ್ಮ ಮುಂದಿನ ಒಳ್ಳೆಯದಕ್ಕೆ ಆಗ್ತಾ ಇರುತ್ತೆ ಅದು ನಮಗೆ ಈಗ ತಿಳಿದೇ ಇದ್ರೂ ಮುಂದಿನ ದಿನಗಳಲ್ಲಿ ಅದು ಖಂಡಿತವಾಗಲೂ ನಮಗೆ ತಿಳಿದೆ ತಿಳಿಯುತ್ತೆ ಕಥೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಶುಭವಾಗಲಿ ಧನ್ಯವಾದಗಳು